ಎರಡು ಸಾವಿರದ ಒಂದರಲ್ಲಿ ತಯಾರಾದ ಗೊಬ್ಬರ ವಿತರಿಸಿದ ಕೃಷಿ ಇಲಾಖೆ ವಿರುದ್ಧ ಚಿತ್ರದುರ್ಗದಲ್ಲಿ ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ನಗರದ ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ಮೂಲಕ ಬಂದು ಪ್ರತಿಭಟನೆ ನಡೆಸಿ ಕೃಷಿ ಇಲಾಖೆ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕೃಷಿ ಇಲಾಖೆ ವತಿಯಿಂದ ಕಳಪೆ ಗೊಬ್ಬರ ವಿತರಣೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ರೈತರಿಗೆ ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಕಳಪೆ ಬೀಜ ಗೊಬ್ಬರವನ್ನು ನೀಡಲಾಗುತ್ತಿದೆ. ಇದರಿಂದ ರೈತರು ಸಂಕಷ್ಟದ ಮೇಲೆ ಸಂಕಷ್ಟ ಎದುರಿಸುವ ನಿರ್ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಎರಡು ಸಾವಿರದ ಒಂದರಲ್ಲಿ ತಯಾರಾದಂತಹ ಗೊಬ್ಬರವನ್ನು ಮಾರುಕಟ್ಟೆಗೆ ಬಿಟ್ಟು ಆ ರೈತರು ಮೋಸ ಹೋಗುವಂತೆ ಮಾಡುತ್ತಿದ್ದಾರೆ. ನೇರವಾಗಿ ಕೃಷಿ ಇಲಾಖೆಯವರೇ ಗೊಬ್ಬರವನ್ನು ವಿತರಣೆ ಮಾಡುತ್ತಿದ್ದು ರೈತರಿಗೆ ಅನ್ಯಾಯ ಮಾಡಲು ತೊಡಗಿದ್ದಾರೆ ಹಾಗೂ ಇನ್ನೂ ಹತ್ತು ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಈ ಒಂದು ರೈತರು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಗೊಬ್ಬರವನ್ನು ಸುರಿದು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ಇಲಾಖೆ
ಹೇಳು.
ಒಟ್ಟಿಗೆ ಮಣ್ಣು ಮುಕ್ಕಿಸ್ಬೇಕು ಅನ್ನೋ ಕೆಲಸನ ಈ ಇಲಾಖೆಗಳು ಮಾ ಈ ಕಂಪನಿಯವರು ಮಾಡ್ತಾ ಇದ್ದಾರೆ. ಅಂದ್ರೆ ಸಾವಿರದ ಒಂದನೇ ಇಸ್ವಿಯಲ್ಲಿ ಮ್ಯಾನುಫ್ಯಾಕ್ಚರ್ ಇರ್ತಕ್ಕಂಥ ಈ ಗೊಬ್ಬರನ ಇವತ್ತು ಮಾರಾಟಕ್ಕೆ ಕ- ಈ ತಂದು ಕೊಟ್ಟಿದ್ದಾರೆ. ಇದನ್ನ ಕೃಷಿ ಇಲಾಖೆ ಗಮನಿಸಿ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಹಿಂದಿನ ವರ್ಷದಲ್ಲಿ ಕಳಪೆ ಗೊಬ್ಬರ ಅಂದ್ರೆ ಅದು ಗೊಬ್ಬರನೇ ಅಲ್ಲ, ಯಾವುದೋ ಮತ್ತೆ ವಿಚಾರ. ಇವತ್ತು ಇವತ್ತು ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಮ್ಯಾನುಫ್ಯಾಕ್ಚರ್ ಅಂದ್ರೆ ಇಲ್ಲಿಗೆ ಐದು ವರ್ಷ ಆಗಿ ಹೋಗಿದೆ. ಇದ್ರ ಇದರಲ್ಲಿ ಏನು ಗೊಬ್ಬರ ಎಷ್ಟು ಶಕ್ತಿ ಇರುತ್ತೆ ಇಡೀ ಡಿಸ್ಟಿಕ್ಕಿಗೆ.
ಅಣ್ಣ, ಸ್ವಲ್ಪ ಅಗಲ ಆಗ್ರಿ, ಅಗಲ ಅಡ್ಡಾಡು.
ಕಡೆ ಬರ್ರಕ್ಕಿಲ್ಲ ಯಾರು.
ಸ್ವಲ್ಪ ಬರ್ರಿ, ಒಂದಿಬ್ರು ತೆಗಿತಾರೆ ಎಲ್ಲ.
ಎಲ್ಲ ಸುಣ್ಣ. ಈ ಕಳಪೆ ಗೊಬ್ಬರನ ಇಲಾಖೆಯಿಂದಲೇ ಇಲಾಖೆಯಿಂದಲೇ ನಮಗೆ ರೈತರಿಗೆ ಕೊಡ್ತಿದ್ದಾರೆ ಅಂದ್ರೆ ಇಲಾಖೆ ಎಷ್ಟು ಇದಕ್ಕೆ ಪರ್ಸೆಂಟೇಜ್ ಬಗ್ಗೆ ಇರುವ ಯೋಚನೆ ಮಾಡಬೇಕು.
ರೈತರಿಗೆ ಎಷ್ಟು ಮೋಸ, ಬೇಜವಾಬ್ದಾರಿ. ಏ ಅಣ್ಣ, ಈ ಕಡೆ ಬಾ ಇಲ್ಲಿ, ಈ ಕಡೆ ಬರ್ರಿ.
ಜಿ ಎಸ್ ಎಸ್ ಅನ್ನು ಸೊಸೈಟಿ ತಂದಿರತಕ್ಕಂಥ ಗೊಬ್ಬರ ಇದು.
ಜಮೀನಿಗೆ ಇನ್ನ ಸುಣ್ಣ ಸುಣ್ಣ ತೇಲುತ್ತೆ ಜಮೀನೊಳಗೆಲ್ಲ ಹೋಗಿ. ಅಡಿಕೆ ಗಿಡ ಅಲ್ಲ, ಅಡಿಕೆ ಗಿಡನೂ ಇರಲ್ಲ ಅಲ್ಲಿ, ಸುಟ್ಟೋಗ್ತವೆ ಹಾಕಿದ್ರೆ.
ಏ ಬೇಡ ಬೇಡ, ಅಷ್ಟೊಂದು ಬೇಡ. ನೀರಿನ ಬಾಟ್ಲಿ ನೋಡಿ, ನೀರಿನ ಬಾಟ್ಲಿ ನೋಡೋಣ, ನೀರಿನ ಬಾಟ್ಲಿ ಐತಮ್ಮ ಕಡೆಗೆ.
ರೈತರಿಗೆ ಮೋಸ ಮಾಡುತ್ತಿರುವ ಕೃಷಿ ಅಧಿಕಾರಿಗಳಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ಕೃಷಿ ಅಧಿಕಾರಿಗಳಿಗೆ ಬೇಕೇ ಬೇಕು.
ಗೊಬ್ಬರ ಕರಗಬೇಕು, ಕರಗಲ್ಲ ಇದು. ಕಲ್ಲಾಳ್ದಂಗೆ ಐತಿ, ಕರಗದೇ ಇಲ್ಲ.
ಕರ್ನಾಟಕ ರಾಜ್ಯ.